ಇತ್ತೀಚಿನ ದಿನಗಳಲ್ಲಿ ಯಾವುದೇ ಬಹುನಿರೀಕ್ಷಿತ ಸಿನಿಮಾಗಳು ರಿಲೀಸ್ ಆದರೂ ಕೂಡ ಕೆಲವೇ ಗಂಟೆಗಳಲ್ಲಿ ಚಿತ್ರದ ಬಗ್ಗೆ ಹತ್ತಾರು ವಿಮರ್ಶೆಗಳು ಯೂಟ್ಯೂಬ್ನಲ್ಲಿ ಸಿಗುತ್ತೆ. ಆ ಚಿತ್ರದ ವಿಮರ್ಶೆಗಳು ಬರುತ್ತೆ. ಎಷ್ಟೋ ಸಲ ರಿವ್ಯೂ ನೋಡಿ ಪ್ರೇಕ್ಷಕರು ಥಿಯೇಟರ್ಗೆ ಹೋಗಿದ್ದು ಇದೆ. ಕೆಲವೊಂದು ಸಲ ಇದು ಸತ್ಯ ಅನ್ಸಿದ್ರೆ ಕೆಲವೊಂದು ಸಲ ಇದು ಸುಳ್ಳು ಅನಿಸುತ್ತೆ. ಕೆಲ ದಿನಗಳ ಹಿಂದೆ ಕನ್ನಡ ಸಿನಿಮಾದಲ್ಲಿ ಕೂಡ ಇದೇ ರೀತಿಯಾಗಿತ್ತು. ಒಂದು ಸಿನಿಮಾದ ಬಗ್ಗೆ ರಿವ್ಯೂ ಹಾಕಿದ್ದಕ್ಕೆ ಚಿತ್ರತಂಡ ಕೋಪ ಮಾಡಿಕೊಂಡಿದ್ರು, ಕಂಪ್ಲೇಂಟ್ ಕೂಡ ಮಾಡಿದ್ರು ಅಂತ ಮಾಹಿತಿ. ಇದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು ಅಂತ ವಾದ ಮಾಡೋ ಸಮಯ ಅಲ್ಲ. ದುಡ್ಡು ಕೊಟ್ಟು ಸಿನಿಮಾ ನೋಡಿ ತನಗನ್ಸಿದ್ದನ್ನು ಅನ್ಸ್ದಾಗೆ ಹೇಳೋದು ತಪ್ಪು ಅಂತ ನಮಗನ್ಸಲ್ಲ. ತಮಿಳು ಚಲನಚಿತ್ರ ನಿರ್ಮಾಪಕರ ಸಂಘ ಥಿಯೇಟರ್ ಮಾಲೀಕರಿಗೆ ಸುದೀರ್ಘ ಪತ್ರವೊಂದನ್ನು ಬರಿತಾ ಇದೆ ಅಂತೆ. ಯೂಟ್ಯೂಬ್ ವಿಮರ್ಶಕರನ್ನ ಥಿಯೇಟರ್ ಆವರಣಕ್ಕೆ ಪ್ರವೇಶ ನೀಡಬೇಡಿ ಅಂತ. ಇದಕ್ಕೆಲ್ಲ ಕಾರಣ ಕೆಲ ದಿನಗಳ ಹಿಂದೆ ಕಂಗುವ ಸಿನಿಮಾ ರಿಲೀಸ್ ಆಗಿತ್ತೆ. ಈ ಸಿನಿಮಾದ ಬಗ್ಗೆ ಮಿಶ್ರ ಪ್ರತಿಕ್ರಿಯೆ ಕೇಳಿ ಬಂದಿತ್ತು. ಈ ಹಿನ್ನೆಲೆಯಿಂದ ನಿರ್ಮಾಪಕರ ಸಂಘ ಪತ್ರ ಬರೆದಿದೆ ಅಂತ ಹೇಳಲಾಗ್ತಿದೆ. ಹಾಗಂತ ಏನಂತ ಪತ್ರ ಬರೆದಿದ್ದಾರೆ ಅಂತ ನೋಡ್ಕೊಂಬರೋಣ. ಇತ್ತೀಚೆಗೆ ತೆರೆಕಂಡ Kanguva Indian two Vettaiyan cinema box office ಗಳಿಕೆಯಲ್ಲಿ ಜಾಸ್ತಿ ಏನೂ ಸದ್ದು ಮಾಡಿರಲಿಲ್ಲ. ಯೂಟ್ಯೂಬ್ ವಿಮರ್ಶಕರ ನೆಗೆಟಿವ್ ಅಭಿಪ್ರಾಯಗಳ ಎಫೆಕ್ಟ್ನಿಂದ ಥಿಯೇಟರ್ಗಳು ಭರ್ತಿಯಾಗಲಿಲ್ಲ. ಕೋಟಿ ಕೋಟಿ ಹಾಕಿದ್ದ ಸಿನಿಮಾ ಲಕ್ಷಗಟ್ಟಲೆ ಕಲೆಕ್ಷನ್ ಮಾಡೋಕೆ ಹೆದರಿತ್ತು. ವಿಮರ್ಶಕರು ಸಿನಿಮಾದ ಬಗ್ಗೆ ಹೇಳದೆ ನಟರ, ನಿರ್ದೇಶಕರ, ನಿರ್ಮಾಪಕರ ವೈಯಕ್ತಿಕ ಜೀವನದ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ. ನಾವು ಸಿನಿಮಾನ ತುಂಬ ಕಷ್ಟಪಟ್ಟು ಮಾಡಿರ್ತೀವಿ, ಇವರ ಚಿಕ್ಕ ಪುಟ್ಟ ರಿವ್ಯೂಸ್ನಿಂದ ನಮ್ಮ ಸಿನಿಮಾ ಗಳಿಕೆಯಲ್ಲಿ ಹೊಡೆತ ಬೀಳಲಿದೆ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಸಿನಿಮಾ ರಿಲೀಸ್ ಆದ ಫಸ್ಟ್ ಡೇ ಫಸ್ಟ್ ಶೋ ಬಳಿಕ ಸಿನಿಮಾಕ್ಕೆ ಸಂಬಂಧಿಸಿದ ಯಾವುದೇ ರಿವ್ಯೂಗಳು ವಿಡಿಯೋ ಮಾಡಲು ಥಿಯೇಟರ್ನಲ್ಲಿ ಬಿಡಬಾರ್ದು ಅಂತ ಪತ್ರ ಬರೆದಿದ್ದಾರಂತೆ. ಆದರೆ ಇದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು ಅಂತ ಹೇಳೋಕ್ಕಾಗಲ್ಲ. ನಾವು ದುಡ್ಡು ಕೊಟ್ಟು ಸಿನಿಮಾ ನೋಡಿ ಸಿನಿಮಾದ ಬಗ್ಗೆ ನಮ್ಗೆ ಇಷ್ಟ ಆಗಿದ್ದು ಇಷ್ಟ ಆಗದೇ ಇರೋದು ಹೇಳೋ ಸ್ವಾತಂತ್ರ್ಯ ನಮಗಿದೆ. ಚೆನ್ನಾಗಿರೋ ಸಿನಿಮಾನ ವಿಮರ್ಶಕರು ಚೆನ್ನಾಗಿದೆ ಅಂತಾನೆ ಹೇಳ್ತಾನೆ. ಅದೇ ಸಿನಿಮಾನ ಜನರು ಖಂಡಿತವಾಗಿಯೂ ಒಪ್ಕೋತಾರೆ. ಎಷ್ಟೋ ಸಿನಿಮಾನ ಯೂಟ್ಯೂಬ್ ವಿಮರ್ಶಕರೇ ಬೆಳೆಸಿದ್ದಾರೆ, ಥಿಯೇಟರ್ಗೆ ಜನ ಹೋಗುವಂತ ಕೂಡ ಮಾಡಿದ್ದಾರೆ. ಒಳ್ಳೆ ಕಂಟೆಂಟ್ ಇರೋ ಸಿನಿಮಾನ ವಿಮರ್ಶಕರು ಸತ್ಯವಾಗಿಯೂ ಕೆಳಗೆ ಹಾಕಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ಈಗಿನ ಜನರೇಷನ್ ಬದಲಾಗಿದೆ, ಅವರು ಸಿನಿಮಾ ನೋಡುವ ರೀತಿ ಕೂಡ ಬದಲಾಗಿದೆ. ರುಟೀನ್ ಕತೆಗಳನ್ನ ಯಾರು ಕೂಡ ಇಷ್ಟಪಡಲ್ಲ. ಪ್ರತಿ ಸಿನಿಮಾದಲ್ಲೂ ಎಲ್ಲ ಹೊಸತನಗಳನ್ನ ಹುಡುಕ್ತಾರೆ. ಯಾಕೆಂದ್ರೆ ಈಗ ಜನ ಎಲ್ಲ ಭಾಷೆಯ ಸಿನಿಮಾಗಳನ್ನು ಕೂಡ ನೋಡ್ತಾರೆ. ಅದಕ್ಕಾಗಿ ಈಗ ಒಂದು ಸಿನಿಮಾದಿಂದ ಇನ್ನೊಂದು ಸಿನಿಮಾ ಕಂಪೇರ್ ಮಾಡೇ ಮಾಡ್ತಾರೆ. ಅದು ಅಲ್ಲದೆ ನೀವು ಪ್ರೆಸ್ ಮೀಟಲ್ಲಿ ಕೊಡೋ ಒಂದೊಂದು ಬಿಲ್ಡಪ್ಗಳು ನಾವು ಸಿನಿಮಾ ನೋಡಿದಾಗ ಮ್ಯಾಚ್ ಆಗಲಿಲ್ಲ ಅಂದರೆ ನಮಗೆ ಹಾಗೆ ಅನಿಸುತ್ತೆ. Expectation versus reality. ಗೊತ್ತಿಲ್ಲ ಮುಂದೆ ತಮಿಳುನಾಡು ಥಿಯೇಟರ್ ಮಾಲೀಕರ ಸಂಘದಿಂದ ಏನು ಆದೇಶ ಬರುತ್ತೆ ಅಂತ. ಅವ್ರು ಏನು ತೀರ್ಮಾನ ತಗೊಂಡ್ರು ಕೂಡ ವಿಮರ್ಶಕರು ವಿಮರ್ಶೆಯನ್ನ ಮಾಡೋದನ್ನ ಖಂಡಿತವಾಗ್ಲೂ ಬಿಡಲ್ಲ. ಯಾಕೆಂದ್ರೆ ರಿಲೀಸ್ ಆಗಿ ಕೆಲವೇ ಗಂಟೆಗಳಲ್ಲಿ ಚಿತ್ರ ಪ್ರತಿಷ್ಠಿತ ವೆಬ್ಸೈಟ್ಗಳಲ್ಲಿ ಬಂದಿರುತ್ತೆ. ನಿಮ್ಮ ಚಿತ್ರಕ್ಕೆ ಅದು ಎಫೆಕ್ಟ್ ಆಗಲ್ಲ ಅಂತಿದ್ರೆ ವಿಮರ್ಶೆಗಳು ಕೂಡ ಎಫೆಕ್ಟ್ ಆಗಲ್ಲ ಅನ್ಕೋತೀನಿ. ಇದು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ಬಂಟಿ ಅಡ್ಡ. ಮಾಹಿತಿ ಮತ್ತು ಮನೋರಂಜನೆಗಾಗಿ ಬಂಟಿ ಅಡ್ಡ ಯಾವಾಗಲೂ ತಯಾರಿರುತ್ತೆ.